ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ರಾಜ್ಯ ಸರ್ಕಾರಕ್ಕೆ. ಅವರೇ ಎಚ್ಚೆತ್ಕೊಂಡು ಅಧಿಕಾರಿಗಳನ್ನ ಮುಂದೆ ಬಿಟ್ಟು ಅರವತ್ತು ಪರ್ಸೆಂಟ್ ನಾಮಫಲಕವನ್ನ ಹಾಕಬೇಕು ಅನ್ನೋ ಆದೇಶವನ್ನ ಕಟ್ಟುನಿಟ್ಟಿನಾಗಿ ಪಾಲನೆ ಮಾಡಬೇಕಾಗಿತ್ತು.
ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸ್ತಕ್ಕಂಥದ್ದು ಅಂತಂದ್ರೆ ಕನ್ನಡವನ್ನ ಜೈಲಿನಲ್ಲಿ ಇಟ್ಟಂಗೆ ಆಗ್ತದೆ, ಭಾಷೆಗೆ ಅಪ ಅಪಮಾನ ಮಾಡ್ದಂಗೆ ಆಗ್ತದೆ.
ಇವರು ಕನ್ನಡ ಪರ ಹೋರಾಟಗಾರರನ್ನ ಕ್ಷಮೆ ಕೇಳಿ ಅವ್ರನ್ನ ಈಗ ಬೇಸಿರ ಅವ್ರು ಬಿಡುಗಡೆ ಮಾಡ್ಬೇಕು. ಇಲ್ಲದೆ ಹೋದ್ರೆ ಆಗೋ ಅನಾಹುತಕ್ಕೆ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ.
ನಾರಾಯಣಗೌಡರು ಬಂಧನ ಮಾಡೋದ್ರ ಮುಖಾಂತರ ಸರ್ಕಾರ ಎಲ್ಲೋ ಕನ್ನಡಿಗರಿಗೆ ಎಚ್ಚರಿಕೆ ಕೊಟ್ಟ ರೀತಿಯಲ್ಲಿದೆ. ನಾವು ಕನ್ನಡದ ಪರ ಇಲ್ಲ, ನಾವು ಕನ್ನಡ ಭಾಷೆಗಳ ಪರ ಇಲ್ಲ, ನಾವು ಕನ್ನಡದ ಹೋರಾಟಗಾರರ ಪರ ಇಲ್ಲವೇ ಇಲ್ಲ. ನಾವು ಕನ್ನಡದ ಪರ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ತೇವೆ. ನಾವೇನಿದ್ರು ಕನ್ನಡ ಏತರ ಭಾಷಿಕರಿಗೆ, ಕನ್ನಡ ಏತರ ಭಾಷಿಕರಿಗೆ ಮಾತ್ರ ನಾವು ಬೆಂಬಲವಾಗಿದ್ದೀವಿ ಅನ್ನುವಂತ ಮೆಸೇಜ್ ಅನ್ನ
ಡಿ ಕೆ ಶಿವಕುಮಾರ್ ಅವರು ಈ ಕೂಡಲೇ ರಾಜೀನಾಮೆ ಕೊಡಿ. ಫಸ್ಟ್ ನೀವು ಕನ್ನಡಿಗರಿಗೆ ಕ್ಷಮೆ ಯಾಚನೆ ಮಾಡಿ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಉಳಿಬೇಕು ಅಂದ್ರೆ ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ಬೇಕು.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸಿದ ಸರ್ಕಾರಕ್ಕೆ, ಹೋರಾಟಗಾರರನ್ನು ಬಂಧಿಸಿದ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡದ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಿರುವ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ, ಸರ್ಕಾರಕ್ಕೆ, ಹೋರಾಟಗಾರರನ್ನು ಬಂಧಿಸಿದ ಸರ್ಕಾರಕ್ಕೆ, ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡದ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಿರುವ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿಯ ತನಕ ಬೇಕು, ಬೇಕೇ ಬೇಕು. ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡ ಪರ ಹೋರಾಟಗಾರರನ್ನು ಬಂಧಿಸಿದ ಸರ್ಕಾರಕ್ಕೆ ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ.
ಬಿಡುಗಡೆಗೊಳಿಸಿ, ಬಿಡುಗಡೆಗೊಳಿಸಿ. ಕನ್ನಡ ವಿರೋಧಿ ಸರ್ಕಾರಕ್ಕೆ, ಕನ್ನಡ ಭಾಷೆಯನ್ನು ಕತ್ತಿಸುತ್ತಿರುವ ಸರ್ಕಾರಕ್ಕೆ. ಶಿವರಾಮೇಗೌಡರ ಕನ್ನಡ ರಕ್ಷಣಾ ವೇದಿಕೆ ಇವತ್ತು ಆನೇಕಲ್ನಲ್ಲಿ ಪಂಜಿನ ಮೆರವಣಿಗೆ ಮಾಡ್ತಾ ಇದೆ. ಇವತ್ತು ಪಂಜಿನ ಮೆರವಣಿಗೆ ಮೆರವಣಿಗೆ ಅಂದ ತಕ್ಷಣ ನಮಗೆ ಇವತ್ತು ಹೋರಾಟಗಾರರ ಬಂಧನ ಆಗಿರ್ತಕ್ಕಂಥ ಈ ಕಿಚ್ಚು ಇವತ್ತು ರಾಜ್ಯದ ಎಲ್ಲೆಡೆ ಹರಡಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಸರ್ಕಾರ ಕನ್ನಡ ಪರ ಹೋರಾಟಗಾರರನ್ನ ಬಂಧಿಸ್ತಕ್ಕಂಥದ್ದು ಅಂತಂದ್ರೆ ಕನ್ನಡವನ್ನ ಜೈಲಿನಲ್ಲಿ ಇಟ್ಟಂಗಾಗ್ತದೆ, ಭಾಷೆಗೆ ಅಪ ಅಪಮಾನ ಮಾಡ್ದಂಗೆ ಆಗ್ತದೆ.
ನೀನೇ ನೀನೇ ಕಳಿಸ್ಬೇಕು ವೆಹಿಕಲ್.
ಆ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಈ ಅಪಮಾನವನ್ನ ಯಾವುದೇ ಕಾರಣಕ್ಕೂ ಕನ್ನಡಿಗರು ಸಹಿಸಕ್ಕಾಗೋದಿಲ್ಲ. ಆ ನಿಟ್ಟಿನಲ್ಲಿ ಆನೇಕಲ್ನಲ್ಲಿ ಕನ್ನಡ ಪರ ಸಂಘಟನೆಗಳು ಇವತ್ತು ಎಲ್ಲ ಒಗ್ಗ ಒಗ್ಗೂಡಿ ಇವತ್ತು ಬಂದ ಬಂಧನ ಆಗಿರ್ತಕ್ಕಂಥ ಹೋರಾಟಗಾರರನ್ನ ಬಿಡುಗಡೆಗೊಳಿಸಬೇಕು, ಈ ರೀತಿ ಕನ್ನಡಕ್ಕೆ ಅಪಮಾನ ಮಾಡಬಾರ್ದು ಅಂತಕ್ಕಂಥದ್ದು ಇದ್ರ ಉದ್ದೇಶ ಆಗಿದೆ. ಮೊದಲನೇದಾಗಿ ನಾವು ಏನು ಈ ಸರ್ಕಾರ ಅಧಿಕಾರಕ್ಕೆ ಬರಕ್ ಮುಂಚೆ ನಾವು ಕನ್ನಡ ಪರ ಹೋರಾಟ ಮತ್ತೆ ಗಡಿನಲ್ಲಿರ್ತಕ್ಕಂಥ ಕನ್ನಡಿಗರ ರಕ್ಷಣೆ, ಕನ್ನಡ ಭಾಷೆಗೆ ಆದ್ಯತೆ ಅಂತಕ್ಕಂಥದ್ದು ಎಲ್ಲ ಹೇಳ್ತಾರೆ. ಆದ್ರೆ ಅಧಿಕಾರಕ್ಕೆ ಬಂದ ತಕ್ಷಣ ಕನ್ನಡ ಭಾಷೆ ಮೇಲೆ ಗದಾ ಪ್ರಹಾರವನ್ನ ಮಾಡ್ತಕ್ಕಂಥ ರಾಜ್ಯ ಸರ್ಕಾರ ನಿಜಕ್ಕೂ ಕನ್ನಡ ವಿರೋಧಿನೇ ಹೊರತು ಕನ್ನಡ ಪರ ಇಲ್ಲ. ಇವತ್ತು ಬೇರೆ ಭಾಷಿಕರಿಗೆ ರತ್ನ ಕಂಬಳಿಯನ್ನ ಹಾಸಿ ಅವರಿಗೆ ಎಲ್ಲ ಸವಲತ್ತುಗಳನ್ನು ಕೊಟ್ಟು ಅವರ ರಕ್ಷಣೆ ಕೊಟ್ಟು ಇವತ್ತು ಅವರ ಭಾಷೆಗೂ ಕೂಡ ಎಲ್ಲ ರೀತಿಯಾಗಿ ಸವಲತ್ತನ್ನು ಕೊಡ್ತಾರೆ. ಆ ಭಾಷೆ ಬೆಳೆಯೋದಕ್ಕೆ ಅನುಕೂಲವಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಮಾಡ್ತಾರೆ ಅಂತಂದ್ರೆ ಏನಿದ್ರ ಅರ್ಥ? ಅದಕ್ಕಾಗಿ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು ಒಟ್ಟುಗೂಡಿ ಈ ರಾಜ್ಯ ಸರ್ಕಾರ ಮಾಡಿರ್ತಕ್ಕಂಥ ಒಂದು ಆ ಏನು ಧೋರಣೆಗೆ ಧಿಕ್ಕಾರವನ್ನ ಆಗ್ತಾ ಇದೀವಿ. ಆ ನಿಟ್ಟಿನಲ್ಲಿ ಬಂಧನವಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರನ್ನ ಈ ಕೂಡಲೇ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತೇವೆ.
ನಮ್ಮ ಹೋರಾಟಗಾರರನ್ನು ಬಂದು ಬಂಧನವನ್ನು ಮಾಡಿ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಅವ್ರು ಕೂಡಲೇ ಬಿಡಬೇಕು, ಅವ್ರ ಮೇಲೆ ಇರೋ ಕೇಸುಗಳನ್ನು ವಜಾ ಮಾಡಬೇಕು. ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಅಂದ್ರೆ ಇವತ್ತೇನ್ ಮಾಡ್ತಾ ಇದೀರಾ ಆನೇಕಲ್?
ಇವತ್ತು ಏನು ಈ ಪಂಜಿನ ಮೆರವಣಿಗೆ ಏನು ಹಮ್ಮಿಕೊಂಡಿದ್ದೀವಿ, ಈ ನಮ್ಮ ಏನು ಹೋರಾಟಗಾರನ ಬಂಧನ ಬಂಧನ ಮಾಡಿದ್ದೀರಾ, ಅವ್ರನ್ನ ಬಿಡುಗಡೆ ಮಾಡ್ಬೇಕಂತ ಪಂಜಿನ ಮೆರವಣಿಗೆ ಮಾಡೋ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಏನು ಮೊನ್ನೆ ದಿನ ನಡೆದಂತಹ ಪ್ರತಿಭಟನೆಯಲ್ಲಿ ರಾಜ್ಯ ಸರ್ಕಾರ ಪೊಲೀಸರನ್ನು ಮುಂದೆ ಇಟ್ಕೊಂಡು ಹಿರಿಯ ಹೋರಾಟಗಾರರಾದ ನಾಡಗೌಡರನ್ನ ಬಂಧನ ಮಾಡಿರೋದು ಬಹಳ ಖಂಡನೀಯ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಬಹಳ ಖಂಡನೆ ಮಾಡುತ್ತೆ. ಯಾಕೆಂದ್ರೆ ಪದೇ ಪದೇ ಹೋರಾಟಗಾರರನ್ನ ಇವರು ನಡೆಸ್ಕೊಳ್ಳೋ ರೀತಿ, ಅವ್ರು ಏನ್ ಮಾಡಕ್ ಹೋಗಿದ್ರು, ನಾಮಫಲಕನ ಮಸಿ ಬಳ್ದು ಒಂದಷ್ಟು ಕಿತ್ತಾಕಿದ್ರು. ಇವ್ರಿಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ರಾಜ್ಯ ಸರ್ಕಾರಕ್ಕೆ ಅವರೇ ಎಚ್ಚೆತ್ಕೊಂಡು ಅಧಿಕಾರಿಗಳನ್ನ ಮುಂದೆ ಬಿಟ್ಟು ಅರವತ್ತು ಪರ್ಸೆಂಟ್ ನಾಮಫಲಕವನ್ನ ಹಾಕಬೇಕು ಅನ್ನೋ ಆದೇಶವನ್ನ ಕಟ್ಟುನಿಟ್ಟಿನಾಗಿ ಪಾ ಪಾಲನೆ ಮಾಡಬೇಕಾಗಿತ್ತು. ಈಗೇನೋ ಸುಗ್ರೀವಾಜ್ಞೆ ಕೊಟ್ಟಿದ್ದಾರೆ, ಇವತ್ತು ನಿನ್ನೆಗೋ ಮುಗೀತು. ಇನ್ನೂ ಏನ್ ಮಾಡ್ತಾರೋ ನೋಡೋಣ. ಇನ್ನ ಗಡುವು ನಾವು ಅದು ಬಿಟ್ಟು ಕನ್ನಡ ಭಾಷೆಗೆ ಧಕ್ಕೆ ಆದ್ರೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಕೂತ್ಕೊಳ್ಳಲ್ಲ. ಆಮೇಲೆ ನಾ ಇವತ್ತು ಅಥವಾ ನಾಳೆನೆ ಏನ್ ಬಂಧನ ಮಾಡಿದಿರ ನಾರಾಯಣಗೌಡ್ರನ್ನ ಕೂಡಲೇ ಬಿಡುಗಡೆ ಮಾಡ್ಬೇಕು. ಇಲ್ಲದೆ ಹೋದ್ರೆ ಇದು ನಾವು ಸಾಂಕೇತಿಕವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಇವತ್ತು ಪಂಜಿನ ಮೆರವಣಿಗೆ ಮುಖಾಂತರ ಕಿಚ್ಚನ್ನ ಹಬ್ಬಿಸ್ತಾ ಇದ್ದೀವಿ. ರಾಜ್ಯದಲ್ಲಿ ಯಾವುದೇ ಕಾರಣಕ್ಕೂ ಕ್ಷಮೆ ಕೇಳ್ಬೇಕು. ಇವರು ಕನ್ನಡ ಪರ ಹೋರಾಟಗಾರರನ್ನ ಕ್ಷಮೆ ಕೇಳಿ ಅವ್ರನ್ನ ಈಗ ಬೇಸಿರ ಅವ್ರು ಬಿಡುಗಡೆ ಮಾಡ್ಬೇಕು. ಇಲ್ಲದೆ ಹೋದ್ರೆ ಆಗೋ ಅನಾಹುತಕ್ಕೆ ರಾಜ್ಯ ಸರ್ಕಾರ ಹೊಣೆ ಆಗುತ್ತೆ. ಏನು ಅವತ್ತು ಏನೋ ಹೇಳ್ತಿರಲ್ಲ, ತಪ್ಪು ತಪ್ಪು ಹೇಳಿಕೆ ಕೊಟ್ರಲ್ಲ ಮಾನ್ಯ ಉಪಮುಖ್ಯಮಂತ್ರಿಗಳು, ಆಸ್ತಿ ಪಾಸ್ತಿ ನಷ್ಟ ಮಾಡಿದ್ರು ಅಂತ. ಏನು ಅದು ಆಸ್ತಿ ಪಾಸ್ತಿ ಏನು ಬೋರ್ಡ್ ಹರಿದು ಹಾಕಿದ್ದಕ್ಕೆ, ಕನ್ನಡ ನಾಮಫಲಕ ಹರಿದು ಹಾಕಿದ್ದಕ್ಕೆ ಆಸ್ತಿ ಪಾಸ್ತಿ ನಷ್ಟನಾ? ಆ ಆದ್ರೆ ಇವ್ರ ಉದ್ದೇಶ ಏನು? ಇವರು ಪರಭಾಷಿಕರಿಗೆ ಸಪೋರ್ಟ್ ಮಾಡೋದಾ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡೋದಾ? ಕನ್ನಡ ಸರ್ಕಾರ, ಕರ್ನಾಟಕ ಸರ್ಕಾರ ಇವರು ಏನು ಕರ್ನಾಟಕ ಸರ್ಕಾರಕ್ಕ ಅಥವಾ ಬೇರೆ ಪರಭಾಷೆಗಳಿಗೆ ಆದ್ಯತೆ ಕೊಡೋದ? ನಾವು ಇದಕ್ಕೆ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಏನೇ ಆದ್ರೂ ಇನ್ನು ಮುಂದೆ ಕನ್ನಡಿಗರು ಅದೆಷ್ಟು ಕೇಸ್ ಹಾಕ್ತಿರೋ ಕೇಸ್ ಹಾಕಿ, ಎಷ್ಟು ಜೈಲು ಕಳಿಸಿರೋ ಕಳಿಸ್ಲಿ, ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಇದು ತೀವ್ರವಾಗಿ ಗೊಳಿಸ್ತೀವಿ. ಏನಂದ್ರೆ ಈಗ ನೀವು ಅದೇನೋ ಆಸ್ತಿ ಪಾಸ್ತಿ ನಷ್ಟ ಮಾಡಿದ ಡಿ ಕೆ ಶಿವಕುಮಾರ್ ಅವರು ಈ ಕೂಡಲೇ ರಾಜೀನಾಮೆ ಕೊಡಿ. ಫಸ್ಟ್ ನೀವು ಕನ್ನಡಿಗರಿಗೆ ಕ್ಷಮೆ ಯಾಚನೆ ಮಾಡಿ. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಉಳಿಬೇಕು ಅಂದ್ರೆ ಈ ಕೂಡಲೇ ನಾರಾಯಣಗೌಡರನ್ನ ಬಿಡುಗಡೆ ಮಾಡ್ಬೇಕು. ರಾಜ್ಯಾದ್ಯಂತ ಉಗ್ರವಾದ ಹೋರಾಟ, ಉಗ್ರವಾದ ಅಂದ್ರೆ ಏನ್ ಬೇಕಾದ್ರೂ ಹಾನಿ ಆಗ್ಬೋದು, ಅದಕ್ಕೆ ನೇರ ಹೊಣೆ ರಾಜ್ಯ ಸರ್ಕಾರ ಆಗುತ್ತೆ. ಇದು ಎಚ್ಚೆತ್ಕೊಳ್ಳಿ. ಈ ಕೂಡಲೇ ಕನ್ನಡಿಗರು ಕೆರಳಿದ್ರೆ ನಿಮ್ಮ ಸರ್ಕಾರ ಇರೋದಿಲ್ಲ, ಸರ್ಕಾರ ಇರೋದಿಲ್ಲ. ಪರಭಾಷಿಕರಿಗೆ ನೀವು ಸಪೋರ್ಟ್ ಮಾಡೋದೇ ಆದ್ರೆ ನಾವು ಅವ್ರ ಗೇಟ್ ಪಾಸ್ ಕೊಡೋಂತ ಕೆಲಸ ರಕ್ಷಣಾ ವೇದಿಕೆ ಎಲ್ಲ ನನ್ನ ಸಂಘಟನೆಗಳು ಮಾಡ್ಬೇಕಾಗ ಎಚ್ಚರಿಕೆ ಈ ಮುಖಾಂತರ ಕೊಡಕ್ಕೆ ಇಚ್ಛೆ ಪಡ್ತೀನಿ.
ಇವತ್ ಇವತ್ತು ಕನ್ನಡ ಪರ ಸಂಘಟನೆಗಳೆಲ್ಲ ಒಂದಾಗಿದ್ದಾರೆ, ಇದ್ರ ಬಗ್ಗೆ.
ಏನು ಕನ್ನಡ ಪರ ಸಂಘಟನೆಗಳು ಎಲ್ಲರೂ ಒಂದೇ. ನಾವು ಏನೇ ಭಿನ್ನಾಭಿಪ್ರಾಯ ಇದ್ರೂ ನಮ್ದು ನಾವೆಲ್ಲ ಒಗ್ಗಟ್ಟಾಗಿ ಕನ್ನಡಕ್ಕೋಸ್ಕರ ನಾವು ಸೇವೆ ಮಾಡೋದು. ಆದ್ರೆ ಇವರು ನಡ್ಸ್ಕೊಳ್ಳೋಂಥ ರೀತಿ, ಇವರು ದಬ್ಬಾಳಿಕೆ, ಪೊಲೀಸರ ಮುಂದೆ ಬಿಟ್ಟು ಗೂಂಡಾ ವರ್ತನೆ ಮಾಡಿ ದಬ್ಬಾಳಿಕೆ ಮಾಡೋದಾದ್ರೆ ನಾವು ಕನ್ನಡ ಪರ ಸಂಘಟನೆ ಸುಮ್ಮನೆ ಕೂತ್ಕೋಬೇಕಾ? ಈ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಕಲಿಸ್ತೇವೆ. ಕನ್ನಡ ನಾಮಫಲಕನ ಯಾವ ರೀತಿ ಹಾಕ್ಸ್ಬೇಕು ಅನ್ನೋದು ಎಲ್ಲ ಕನ್ನಡ ಪರ ಸಂಘಟನೆ ಗೊತ್ತಿದೆ. ನಾವು ಮುಂದಿನ ದಿನಗಳಲ್ಲಿ ಇವರಿಗೆ ಏನ್ ಮಾಡ್ಬೇಕು ಅನ್ನೋ ಪಾಠ ಕಲಿಸ್ಬೇಕು ಅನ್ನೋದು ಕಲಿಸೇ ಕಲಿಸ್ತೀವಿ. ಇದು ನೇರವಾದ ಎಚ್ಚರಿಕೆ.
ಏನ್ ಇವತ್ತು ನಮ್ಮ ಹಿರಿಯ ಹೋರಾಟಗಾರರನ್ನ ಬಂಧಿಸಿದ್ದಾರೆ, ಅದನ್ನ ತುಂಬಾ ಖಂಡಿಸ್ತೀವಿ. ಯಾಕಂದ್ರೆ ಆ ಇದೇ ಲಾಸ್ಟ್ ಕಾವೇರಿ ಹೋರಾಟದಲ್ಲಿದ್ದಾಗ ಕಳ್ತನ ನೀರ್ ತಗೊಂತಿದ್ರು. ಅವಾಗ ಇದೇ ಸರ್ಕಾರದ ಇದ್ದಾಗ ಅವ್ರನ್ನ ಬಂಧಿಸಕ್ ಅವ್ರಿಗೆ ತಾಕತ್ತಿದ್ದಿಲ್ಲ. ಇವಾಗ ಕನ್ನಡ ಪರ ಹೋರಾಟಗಾರರು ಅಂತ ಬಂದ್ರೆ ಅವ್ರನ್ನ ಬಂಧಿಸ್ತಾರೆ. ಈಗ ನಾವ್ ಯಾರು ಹೋರಾಟಗಾರರು ನಮ್ಮ ಮನೆಗೋಸ್ಕರ ಕೆಲಸ ಮಾಡ್ತಾರೆ. ನಾವು ಕನ್ನಡ ಅಂತ ಬಂದ್ರೆ ನಮ್ ಪ್ರಾಣನೂ ಕೊಡ್ತೀವಿ, ನಾವ್ ಪ್ರಾಣನೂ ತಕೊಂತೀವಿ. ಆದ್ರೆ ಈ ರಸ
ಸರ್ಕಾರ ಸರ್ಕಾರ ಬರಕ್ ಮುಂಚೆ ಕನ್ನಡ ಕನ್ನಡ ಅಂತ ಬಂದ್ರು. ಸರ್ಕಾರದ ಅಧಿಕಾರ ಬಂದ ಮೇಲೆ ಕನ್ನಡ ಕನ್ನಡ ಪರ ಹೋರಾಟಗಾರನ್ನ ತುಂಬಾ ವಿರೋಧವಾಗಿ ನೋಡ್ತಿದ್ದಾರೆ. ಇದನ್ನ ಈ ಕೂಡಲೇ ಇದನ್ನೆಲ್ಲ ನಿಲ್ಸ್ಬೇಕು. ಈ ಕೂಡಲೇ ಬಂಧಿಸಿರಂತ ನಮ್ ನಾರಾಯಣ ಗೌಡ್ರನ್ನ ಈ ಕೂಡಲೇ ಅವ್ರನ್ನ ಬಿಡುಗಡೆ ಮಾಡ್ಬೇಕು. ಇಲ್ಲದಿದ್ದರೆ ಕರ್ನಾಟಕದಾದ್ಯಂತ ಪೂರ್ತಿ ಹೋರಾಟ ಮಾಡ್ತೀವಿ. ಈ ಈಗ ಶಾಂತಿಯಿಂದ ಹೋರಾಟ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ತುಂಬಾ ಉಗ್ರವಾದ ಹೋರಾಟಗಳಾಗ್ತದೆ. ಇದನ್ನ ಈ ಮಾತು ಈ ಮುಖಾಂತರ ಹೇಳ್ತಾ ಇದ್ದೀನಿ.
ಆನೇಕಲ್ ನಗರದಲ್ಲಿ ಶಿವರಾಮೇಗೌಡರ ಬಣ ರಕ್ಷಣಾ ವೇದಿಕೆ ವತಿಯಿಂದ ಏನು ಇವತ್ತು ಒಂದು ಪಂಜಿನ ಮೆರವಣಿಗೆ ಹಮ್ಮಿಕೊಂಡಿದೆ. ಕಾರಣ ಇಷ್ಟೇ, ಇತ್ತೀಚಿನ ದಿನಗಳಲ್ಲಿ ನಮ್ಗೆಲ್ಲ ಗೊತ್ತಿದೆ, ಕರ್ನಾಟಕದ ಸುತ್ತೋಲೆ ಇದೆ. ಹಲವಾರು ವಿಚಾರವಾಗಿ ಭಾಷೆಯನ್ನ ಎಲ್ಲಿ ಬಳಸ್ಬೇಕು, ನುಡಿಗಳನ್ನ ನಾವು ಯಾವ ರೀತಿ ತಮ್ಮ ಅಂಗಡಿಗಳ ಮುಂದೆ, ವ್ಯಾಪಾರಗಳ ಮುಂದೆ ನಾವು ಹಾಕೊಳ್ಬೇಕು ಅನ್ನೋದ್ರ ಬಗ್ಗೆ ಸುತ್ತೋಲೆಗಳಿದ್ದು ಕೂಡ ಇದನ್ನ ಪಾಲನೆ ಮಾಡ್ಬೇಕಾಗಿದೆ ಸರ್ಕಾರಗಳು. ಸರ್ಕಾರಗಳು ಕರೆಕ್ಟ್ ಆಗಿ, ಸರ್ಕಾರ ಸರಿಯಾಗಿ ಮತ್ತು ಅದರ ಅಧಿಕಾರಿಗಳು ಪಾಲನೆ ಮಾಡಿದ್ರೆ ಇವತ್ತು ಕನ್ನಡಿಗರು ಯಾಕೆ ಹೋರಾಟ ಮಾಡ್ಬೇಕಾಗಿತ್ತು ಅನ್ನೋದೊಂದು ಪ್ರಶ್ನೆ ನಮ್ ಮುಂದೆ ಕಾಡ್ತದೆ. ಇವತ್ತು ನಮ್ಗೆಲ್ಲ ಗೊತ್ತಿದ್ದಂಗೆ ರಕ್ಷಣಾ ವೇದಿಕೆಯ ನಾರಾಯಣ್ ಗೌಡ್ರನ್ನ ಬಂಧಿಸಿದ್ದಾರೆ. ಆದ್ರೆ ಬಂಧನ ಮಾಡೋದ್ರಲ್ಲೂ ಒಂದು ರೀತಿಯಾದಂತ ಸೌಜನ್ಯ ಇರ್ಬೇಕಾಗ್ತದೆ ಸರ್ಕಾರಗಳಿಗೆ. ಯಾವ ವಿಚಾರಕ್ಕೆ ಆ ವ್ಯಕ್ತಿನ ನಾವು ಬಂಧನ ಮಾಡ್ತಾ ಇದ್ದೇವೆ? ಅತ್ಯಾಚಾರ ಮಾಡಿದಾರಾ, ಇಲ್ಲ ಭೂ ಕಬಳಿಕೆ ಮಾಡಿದಾರಾ, ಸರ್ಕಾರದ ಆಸ್ತಿಗಳನ್ನೇನಾದ್ರೂ ಇಲ್ಲಿ ಯಾವ್ದಾದ್ರು ರಿಯಲ್ ಎಸ್ಟೇಟ್ ಮಾಧ್ಯಮಗಳಿಗೆ ಯಾರಿಗಾದ್ರೂ ಕೊಟ್ಬಿಟ್ಟಿದಾರಾ, ಏನಾದ್ರೂ ಇನ್ನ ಏನಾದ್ರೂ ಭಯೋತ್ಪಾದನೆ ಮಾಡಿದಾರಾ, ಇಲ್ಲ ಸಮಾಜದಲ್ಲಿ ಏನಾದ್ರೂ ಅಶಾಂತಿಯ ವಾತಾವರಣ ಹುಟ್ಟು ಹಾಕೋದಕ್ಕೆ ಇನ್ನಾದ್ರೂ ಒಂದ ಬೇರೆ ಸಂಚುಗಳು ರೂಪಿಸಿದಾರಾ? ಯಾವ ಯಾವ ಕಾರಣಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಆ ರೀತಿ ಬಂಧನ ಮಾಡಿದ್ದಾರೆ? ಅದು ಉಳ್ಕೊಂಡು ಹೋಗೋ ರೀತಿಯಲ್ಲಿ ಅವರನ್ನ ಎಲ್ಲೋ ಒಂದ್ ಕಡೆ ನನಗೆ ಅನಿಸ್ತಾ ಹಾಗೆ ಅದು ಎಲ್ಲೋ ಜನಗಳಿಗೆ, ಕನ್ನಡ ಪರ ಹೋರಾಟ ಮಾಡುವಂತ ಜನಗಳಿಗೆ ನಾರಾಯಣ್ ಗೌಡ್ರು ಬಂಧನ ಮಾಡೋದ್ರ ಮುಖಾಂತರ ಸರ್ಕಾರ ಎಲ್ಲೋ ಕನ್ನಡಿಗರಿಗೆ ಎಚ್ಚರಿಕೆ ಕೊಟ್ಟ ರೀತಿಯಲ್ಲಿ ಇದೆ. ನಾವು ಕನ್ನಡದ ಪರ ಇಲ್ಲ, ನಾವು ಕನ್ನಡ ಭಾಷೆಗಳ ಪರ ಇಲ್ಲ, ನಾವು ಕನ್ನಡದ ಹೋರಾಟಗಾರರ ಪರ ಇಲ್ಲವೇ ಇಲ್ಲ. ನಾವು ಕನ್ನಡದ ಪರ ಯಾರಾದ್ರೂ ಧ್ವನಿ ಎತ್ತಿದ್ರೆ ಅವ್ರನ್ನ ಒದ್ದು ಒಳಗಡೆ ಹಾಕ್ತೇವೆ. ನಾವೇನಿದ್ರು ಕನ್ನಡ ಏತರ ಭಾಷಿಕರಿಗೆ, ಕನ್ನಡ ಏತರ ಭಾಷಿಕರಿಗೆ ಮಾತ್ರ ನಾವು ಬೆಂಬಲವಾಗಿದ್ದೀವಿ ಅನ್ನುವಂತ ಮೆಸೇಜ್ ಅನ್ನ ನಾರಾಯಣ್ ಗೌಡ್ರವ್ರನ್ನ ಅಸಭ್ಯವಾಗಿ ಅರೆಸ್ಟ್ ಮಾಡೋದ್ರ ಮುಖಾಂತರ ಹೇಳಿದ್ದಾರೆ. ಲೋಕೇಶ್ ಗೌಡ್ರು ಹೇಳಿದಾಗೆ ಡಿ ಕೆ ಶಿವಕುಮಾರ್ ಅವರು ಸಹ ತಮ್ಮ ನಾಲಿಗೆಯನ್ನ ಬಿಗಿ ಇಟ್ಕೊಂಡು ಮಾತಾಡ್ಬೇಕಾಗ್ತದೆ. ಕನ್ನಡ ಪರ ಹೋರಾಟಗಾರರ ವಿಚಾರವಾಗಿ ಬಂದಾಗ ಕನ್ನಡಿಗರಿದ್ರೇನೆ ಕರ್ನಾಟಕ, ಕರ್ನಾಟಕ ಇರ್ಬೇಕಾದ್ರೆ ಕನ್ನಡ ಇರ್ಲೇಬೇಕು. ಆ ಒಂದು ಸಾಮಾನ್ಯ ಪರಿಜ್ಞಾನ ಈ ನಾಯಕರಿಗೆ ಬರ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪ್ರಸ್ತುತ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆಯ ಶಿವರಾಮೇಗೌಡರ ಬಣ ಪರವಾಗಿ ನಾನು ಸಹ ಧಿಕ್ಕಾರವನ್ನ ಹೇಳ್ತಾ, ಈ ಏನ್ ಬಂಧನವಾಗಿದೆ ಆ ನಾಯಕರುಗಳೆಲ್ಲ ಬಿಡುಗಡೆ ಮಾಡ್ಬೇಕು. ಇಲ್ಲದಿದ್ರೆ ಮಾಡುವಂತ ಎಲ್ಲಾ ಹೋರಾಟಗಳಲ್ಲಿ ನಾವು ಸಹ ಸಕ್ರಿಯವಾಗಿದ್ದು ಜೊತೆಲಿದ್ದು ಕನ್ನಡ ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಜೊತೆಯಾಗಿರ್ತೇವೆ.